ನಮಸ್ತೆ ನನ್ನ ಆತ್ಮೀಯರೇ, khushiyind hosa kalikeಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ ಆಗಿರುವಂಥ ಒಂದು ಬ್ರೆಡ್ ಕೇಕನ್ನು ಹಾಲಿನ ಪುಡಿಯನ್ನು ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ಬಲು ಸಿಂಪಲ್ಲಾಗಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇನ್ನೇಕೆ ತಡ ಮಾಡ್ಕೊಳ್ಳೋಣ, ಬ್ರೆಡ್ ಕೇಕ್ ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ನಾನು ಮೊದಲಿಗೆ ಒಂದು ಎರಡು ಕಪ್ಪಷ್ಟು ಹಾಲಿನ ಪುಡಿನ ತೆಗೆದುಕೊಂಡಿದ್ದೀನಿ. ಎರಡು ಕಪ್ ಹಾಲಿನ ಪುಡಿಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಮತ್ತು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹಾಲನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಬ್ರೆಡ್ ಕೇಕ್ ಮಾಡ್ತಾ ಇರೋದ್ರಿಂದ ಒಂದು ನಾಲ್ಕರಷ್ಟು ಬ್ರೆಡ್ಡನ್ನು ತೆಗೆದುಕೊಂಡಿದ್ದೀನಿ. ಯಾವ ಬೇಕಾದರೂ ಬ್ರೆಡ್ಡನ್ನು ಉಪಯೋಗಿಸ್ಕೊಳ್ಬಹುದು. ನೋಡಿ, ಈ ಕೇಕ್ ಮಾಡ್ಕೊಳ್ಳೋಕ್ಕೆ ತುಂಬಾ ಸುಲಭ ಮತ್ತು ಹಾಲಿನ ಪುಡಿ ಇದ್ದರೆ ಸಾಕು. ಮೊದಲಿಗೆ ನಾನು ಮ ಎರಡು ಕಪ್ಪಷ್ಟು ಹಾಲಿನ ಪುಡಿಯನ್ನು ತೆಗೆದುಕೊಂಡಿದ್ದೀನಲ್ವ, ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಇದಕ್ಕೆ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಗಂಟು ಗಂಟಾಗಿ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಈ ಹಾಲಿನ ಪುಡಿದು. ಅದಕ್ಕೋಸ್ಕರ ಮೊದಲಿಗೆ ನಾನು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೂ ಕೂಡ ಗಂಟಾಗೋದಿಲ್ಲ ಮತ್ತು ಕೇಕ್ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿರುವಂತಹ ಬ್ರೆಡ್ ಕೇಕನ್ನು ಮಾಡ್ಕೊಂಡು ತಿಂದು ನೋಡಿ, ಎಷ್ಟೊಂದು ಚೆನ್ನಾಗಿರುತ್ತೆ ಮತ್ತು ಸಿಂಪಲ್ಲಾಗಿ ಮನೆಯಲ್ಲಿನೇ ನೀವು ಮಾಡ್ಕೊಳ್ಬಹುದು. ಹಾಲು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಎಷ್ಟು ತೆಗೆದುಕೊಂಡಿರ್ತೀವಲ್ವ ಅದರಷ್ಟು ನೀರನ್ನು ತೆಗೆದುಕೊಂಡು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಹಾಲು ಇದ್ದರೆ ಹಾಲನ್ನೇ ಹಾಕ್ಕೊಳ್ಳಿ, ಇಲ್ಲಿ ಇಲ್ಲ ಅಂತಂದರೆ ನೀರನ್ನು ಕೂಡ ಉಪಯೋಗಿಸ್ಕೊಳ್ಬಹುದು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪನೂ ಕೂಡ ಗಂಟು ಆಗಿ ಉಳಿಬಾರ್ದು. ಆ ನಂತರ ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಕೇಕು ತುಂಬಾ ಸಿಂಪಲ್ಲು ಮತ್ತು ಮಾಡ್ಕೊಳ್ಳೋಕ್ಕೂ ಕೂಡ ತುಂಬಾ ಸುಲಭ, ಬೇಗನೆ ಆಗಿಬಿಡುತ್ತೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಸಣ್ಣ ಪುಟ್ಟ ಬರ್ತ್ಡೇ ಹಿಂಗೆ ಏನಾದರೂ ಇತ್ತು ಅಂತಂದರೆ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹಾಲಿನ ಪುಡಿ ಮತ್ತು ಸಕ್ಕರೆ ನೀರು ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡಿದ್ದಾಯಿತು. ಇವಾಗ ಒಲೆ ಮೇಲೆಗಡೆ ಇಟ್ಕೊಳ್ತಾ ಇದ್ದೀನಿ. ಒಲೆ ಮೇಲ್ಗಡೆ ಇಟ್ಟ ನಂತರ ಇದು ಮತ್ತೆ ಇನ್ನೂ ಸ್ವಲ್ಪ ಅಳಸಾಗುತ್ತೆ, ಯಾಕಂದರೆ ಸಕ್ಕರೆ ಹಾಕಿರ್ತೀವಲ್ಲ ಅದು ಕರಗೋಕ್ಕೆ ಶುರುವಾಗುತ್ತೆ. ಮತ್ತು ಸ್ವಲ್ಪನೂ ಕೂಡ ಕೈ ಬಿಟ್ಕೊಳ್ಳೋಕೆ ಹೋಗಬೇಡಿ, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ, ತಳನೂ ಕೂಡ ಹೊತ್ಕೊಳ್ಳುತ್ತೆ. ಚೆನ್ನಾಗಿ ಕೈ ಆಡಿಸ್ತಾ ಇದನ್ನು ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಮೊದಲಿಗಿಂತಲೂ ಗಟ್ಟಿಯಾಗಿದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗುವವರೆಗೂ ನಾವು ಕುದಿಸ್ಕೊಳ್ಬೇಕಾಗುತ್ತೆ. ನೋಡಿ, ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಏನು ಬೇಕಾಗೋದಿಲ್ಲ. ಹಾಲಿನ ಪುಡಿ, ಹಾಲು ಮತ್ತು ಸಕ್ಕರೆನ ಹಾಕ್ಕೊಂಡು ಪೂರ್ತಿ ಗಟ್ಟಿ ಆಗುವವರೆಗೂ ಕುದಿಸ್ಕೊಂಡ್ಬಿಟ್ರೆ ಮುಗೀತು, ಬೇಗನೆ ನಾವು ಮಾಡ್ಕೊಳ್ಬಹುದು. ನೋಡಿ, ಹಾಲಿನ ಪುಡಿ ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗಲು ಇಟ್ಕೊಳ್ತಾ ಇದ್ದೀನಿ. ಈ ಕಡೆ ಇದು ತಣ್ಣಗಾಗುವಷ್ಟರಲ್ಲಿ ನಾವು ಬ್ರೆಡ್ ಏನು ತೆಗೆದುಕೊಂಡಿರ್ತೀವಲ್ವ, ಅದರ ಸೈಡಿಗೆ ಇರುವಂಥದ್ದೆಲ್ಲನೂ ಚೆನ್ನಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಒಂದಕ್ಕೊಂದು ಅಂಟ್ಕೊಳ್ತಾ ಅಂಟ್ಕೊಂಡಿರೋದ್ರಿಂದ ಕಟ್ ಮಾಡಿಕೊಂಡು ಸೈಡಿಗಿರುವಂಥ ಕಪ್ಪು ಭಾಗ ಏನಿರುತ್ತಲ್ವ ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಬೇಕಾದರೂ ಬ್ರೆಡ್ ಯೂಸ್ ಮಾಡ್ಕೊಳ್ಬಹುದು. ಸ್ವಲ್ಪ ಗಟ್ಟಿಯಾಗಿ ಇರುವಂಥ ಬ್ರೆಡ್ ತೆಗೆದುಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ನಾನು ನಾಲ್ಕು ಬ್ರೆಡ್ಡನ್ನು ತೆಗೆದುಕೊಂಡಿದ್ದೀನಿ. ನೀವು ಜಾಸ್ತಿ ಬ್ರೆಡ್ಡು ಕೂಡ ತೆಗೆದುಕೊಂಡು ಮಾಡ್ಕೊಳ್ಬಹುದು. ನೋಡಿ, ಈ ಬ್ರೆಡ್ ಕೇಕ್ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಸಮಯನೂ ಬೇಕಾಗೋದಿಲ್ಲ ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗೋದಿಲ್ಲ. ಬ್ರೆಡ್ ಮತ್ತು ಹಾಲಿನ ಪುಡಿ ಇದ್ದರೆ ಸಾಕು, ಆರಾಮಾಗಿ ನಾವು ಬ್ರೆಡ್ ಕೇಕ್ ಮಾಡ್ಕೊಳ್ಬಹುದು. ನೋಡಿ, ಇವಾಗ ಬ್ರೆಡ್ಡಲ್ಲಿರುವಂಥ ಸೈಡನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಕೈಯಿಂದ ಒಂದು ಸ್ವಲ್ಪ ಹೊತ್ತು ಒತ್ಕೊಂಡು ಬಿಡೋಣ. ಅಂದರೆ ಮೇಲ್ಗಡೆ ಹಾಲಿನ ಪುಡಿ ಕ್ರೀಮ್ ಏನಿರುತ್ತಲ್ಲ ಅದು ಹಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೊಂಡಿದ್ದಾಯಿತು. ನೋಡಿ, ಹಾಲಿನ ಪುಡಿನೂ ನಾವೇನು ಕ್ರೀಮ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಚೆನ್ನಾಗಿ ಗಟ್ಟಿಯಾಗಿದೆ. ಮೊದಲಿಗೆ ಸ್ವಲ್ಪ ತೆಳ್ಳಗಿತ್ತು, ಆರಿದ ನಂತರ ಗಟ್ಟಿಯಾಗಿರುತ್ತೆ. ಈಗ ಒಂದು ಸ್ಪೂನಿನಿಂದ ತೆಗೆದುಕೊಂಡು ಮೇಲ್ಗಡೆ ಈ ರೀತಿಯಾಗಿ ಅಂಟಿಸ್ಕೊಳ್ಬೇಕು. ನೋಡಿ, ತಿನ್ನೋದಕ್ಕೆ ಅಂತೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂಥರ ವಿಭಿನ್ನವಾಗಿರುವಂತಹ ಕೇಕು ತಿನ್ನೋದಕ್ಕೆ ತುಂಬಾ ಸೂಪರಾಗಿರುತ್ತೆ. ನೀವು ಅಂಗಡಿಯಲ್ಲಿ ತಿನ್ನೋದಕ್ಕಿಂತ ಈ ರೀತಿ ಸುಲಭವಾಗಿರುವಂತಹ ಕೇಕ್ ಮನೆಯಲ್ಲೇ ಮಾಡ್ಕೊಳ್ಬಹುದು. ನೋಡಿ, ಇವಾಗ ಕೆಳಗಡೆ ಬ್ರೆಡ್ಗೆ ಹಾಲಿನ ಪುಡಿ ಕ್ರೀಮ್ ಹಚ್ಕೊಂಡಿದ್ದಾಯಿತು. ಅದನ್ನ ಮೇಲ್ಗಡೆ ಒಂದು ಬ್ರೆಡ್ಡನ್ನು ಇಟ್ಟು ಮತ್ತೆ ಮೇಲ್ಗಡೆ ನಾವು ಹಾಲಿನ ಪುಡಿ ಮಾಡ್ಕೊಂಡಿರುವಂಥ ಕ್ರೀಮ್ ಏನಿರುತ್ತಲ್ವ ಅದನ್ನು ಸ್ಪೂನಿನ ಸಹಾಯದಿಂದ ಎಲ್ಲ ಕಡೆಯೂ ಹಚ್ಕೊಳ್ಬೇಕು. ಅದನ್ನು ಹಚ್ಕೊಂಡ ನಂತರ ಇನ್ನೊಂದು ಬ್ರೆಡ್ ಪೀಸ್ ಇರುತ್ತಲ್ವ ಅದನ್ನು ಇಟ್ಕೊಂಡು ಅದರ ಮೇಲ್ಗಡೆ ಮತ್ತೆ ಕ್ರೀಮನ್ನು ಹಚ್ಕೊಳ್ಬೇಕು. ತುಂಬ ಸಿಂಪಲ್ಲು ಮಾಡ್ಕೊಳ್ಳೋಕ್ಕೆ, ಜಾಸ್ತಿ ಏನೂ ಸಮಯ ಬೇಕಾಗೋದಿಲ್ಲ. ಈಸಿಯಾಗಿ ನಾವು ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು, ದೊಡ್ಡೋರಿಗೆ ಕೂಡ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಕೇಕು. ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾವು ಹಾಲಿನ ಪುಡಿ ಉಪಯೋಗಿಸ್ಕೊಂಡು ಮಾಡಿರ್ತೇವಲ್ವ, ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಮೂರು ಬ್ರೆಡ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಬ್ರೆಡ್ಡು ಮತ್ತೆ ಏನು ಮಾಡ್ಕೊಳ್ತೀವಲ್ವ ಅದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಮೂರು ಬ್ರೆಡ್ಡಿನಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅದಕ್ಕೋಸ್ಕರ ಇನ್ನೊಂದು ಬ್ರೆಡ್ ಪೀಸನ್ನು ತೆಗಿತಾ ಇದ್ದೀನಿ. ಇವಾಗ ಪೂರ್ತಿ ಬ್ರೆಡ್ಡಿಗೆಲ್ಲ ಅಂಟ್ಕೊಳ್ಳೋ ಹಾಗೆ ನಾವು ಹಾಲಿನ ಪುಡಿ ಕ್ರೀಮ್ ಮಾಡ್ಕೊಂಡಿರ್ತೇವಲ್ಲ ಅದನ್ನು ಅಂಟಿಸ್ಕೊಳ್ಬೇಕು. ನೋಡಿ, ಇವಾಗ ಪೂರ್ತಿಯಾಗಿ ಹಚ್ಕೊಳ್ತಾ ಇದ್ದೀನಿ. ಬ್ರೆಡ್ ಒಂದು ಸ್ವಲ್ಪನೂ ಕೂಡ ಕಾಣಿಸ್ದೇ ಇರೋ ಹಾಗೆ ನೀವು ಹಾಲಿನ ಪುಡಿ ಕ್ರೀಮ್ ಏನಿರುತ್ತಲ್ವ ಅದನ್ನು ಪೂರ್ತಿಯಾಗಿ ಸವರ್ಕೊಂಡು ಬಿಡಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ಬಿಟ್ಟರೆ ಮುಗೀತು, ಸೂಪರ್ ಆಗಿರುವಂತಹ ಬ್ರೆಡ್ ಕೇಕ್ ರೆಡಿ ಆಗಿಬಿಡುತ್ತೆ. ಮೇಲ್ಗಡೆ ಅಲಂಕಾರಕ್ಕೋಸ್ಕರ ನಾನು ಒಂದು ನಾಲ್ಕು ಕೇಸರಿ ದಳವನ್ನು ಹಾಕ್ಕೊಂಡಿದ್ದೀನಿ. ಆನಂತರ ಟೂಟಿ ಫ್ರೂಟಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬಾ ಸುಲಭ ಮತ್ತು ತಿನ್ನೋದಕ್ಕಂತೂ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಇದು ಉಳಿದಿರುವಂತಹ ಹಾಲಿನ ಪುಡಿ ಕ್ರೀಮ್ ಏನಿರುತ್ತಲ್ವ ಮತ್ತು ಬ್ರೆಡ್ ಇರುತ್ತಲ್ವ ಅದಕ್ಕೆ ನಾನು ಮಾಡ್ಕೊಳ್ತೀನಿ. ಇವಾಗ ಒಂದು ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ನೀವು ನೋಡ್ತಾ ಇರ್ಬೋದು. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂತಹ ಹಾಲಿನ ಪುಡಿಯನ್ನು ಉಪಯೋಗಿಸ್ಕೊಂಡು ಸೂಪರ್ ಬ್ರೆಡ್ ಕೇಕ್ ಹೇಗೆ ಮಾಡಿದ್ದೇವೆ ಅನ್ನೋದನ್ನು ನೋಡಿದ್ರಲ್ವ. ಖಂಡಿತವಾಗಲೂ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮತ್ತು ತುಂಬಾ ಸುಲಭ ಅಲ್ಲ ಮಾಡ್ಕೊಳ್ಳೋಕ್ಕೆ. ಇಷ್ಟು ಸುಲಭವಾಗಿರುವಂಥ ಬ್ರೆಡ್ ಕೇಕ್ ಯಾಕೆ ಬಿಡ್ತೀರಾ? ಖಂಡಿತವಾಗ್ಲೂ ಟ್ರೈ ಮಾಡಿ. ಟ್ರೈ ಮಾಡಿದ್ದೇ ಇದ್ದರೆ ಟೇಸ್ಟ್ ಯಾವ ರೀತಿಯಾಗಿ ಬಂದಿದೆ ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟ್ ಮೂಲಕವಾಗಿ ತಿಳಿಸಿ. ಈ ಬ್ರೆಡ್ ಕೇಕ್ ಕಟ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ.
ತಾ ಚಮಚ ತಾ.
ನೋಡಿ, ತಿನ್ನುವಾಗ ಅಂತೂ ಇಷ್ಟು ಟೇಸ್ಟ್ ಕೊಡ್ತಾ ಇತ್ತು, ಸೂಪರ್ನ ಈ ರೀತಿಯಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿ ಬಂದಿತ್ತು ಈ ಬ್ರೆಡ್ ಕೇಕು.
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದಕ್ಕೆ ನಾವು ಸೋಡಾನೂ ಕೂಡ ಬಳಸ್ಕೊಂಡಿಲ್ಲ, ಮೈದಾನೂ ಕೂಡ ಬಳಸ್ಕೊಂಡಿಲ್ಲ. ಜಸ್ಟ್ ಬ್ರೆಡ್ ಮತ್ತು ಹಾಲಿನ ಪುಡಿ ಇದ್ದರೆ ಸಾಕು, ಆರಾಮಾಗಿ ನಾವು ಬ್ರೆಡ್ ಕೇಕನ್ನು ಮಾಡ್ಕೊಳ್ಬೋದು. ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ನೋಡಿದ್ರಲ್ವ? ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ. ಹೀಗೆ ಮುಂದಿನ ಹೊಸ ಹೊಸ ವಿಡಿಯೋಂದಿಗೆ ನಿಮ್ಮ ಜೊತೆಗೆ ಬರ್ತಾ ಇರ್ತೀನಿ. Take care, bye. ಖುಷಿಯಾಗಿರಿ, ಸದಾ ಹೊಸದನ್ನು ಯೋಚಿಸ್ತಾ ಇರಿ. Thank you.